ನಮಸ್ಕಾರ ನೀರ ಜೊತೆ ಸುವರ್ಣ ಲಾಂಚಿಂಗ್ ಪ್ರಾಜೆಕ್ಟ್ ಮುದ್ದು ಶುರುವಾಗಿತ್ತು ಸೊ ಈಗ ಮುದ್ದು ಲಕ್ಷ್ಮಿ ಡೈರೆಕ್ಷನ್ ಬಂದಿದ್ದು ನೀರ ಜೊತೆ ಇಲ್ಲಿಗೆ ಪ್ರೊಡಕ್ಷನ್ ಸಿಕ್ಕಿದೆ ಸೊ ಪ್ರೊಡಕ್ಷನ್ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಗಳಿಸ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ ಇದಕ್ಕೆಲ್ಲ ಮೇನ್ ಕಾರಣ ಶಿಲ್ಪ ಮೇಡಮ್ ಸೊ ಇವರಿಬ್ರು ನನ್ನ ಮೇಲೆ ಕಾನ್ಫಿಡೆನ್ಸ್ ಇತ್ತು ಸೊ ಈ ಶೋ ನೀನು ಮಾಡ್ಬೋದು ನೀನು ಮಾಡು ಅಂತ ಹೇಳಿ ನನ್ನ ಬೆನ್ನೆಲ್ ಬಾಗಿ ನಿಂತಿದ್ದಾರೆ ಸೊ ಅದಕ್ಕೆ ಮೇನ್ ಸಪೋರ್ಟ್ ಅನ್ನಿರೋದು ಸುಹಾಸ್ ಸರ್ ಸೊ ನಮ್ಮ ಟೀಮಲ್ಲಿ ಆಕ್ಚುಲಿ ಇವಾಗ ಏನು ನೋಡಿದ್ರೆ ನೀವು ಸ್ವಲ್ಪ ಜನ ನೋಡಿದ್ರಿ ಟೋಟಲ್ ನಮ್ಮ ಈ ನೀರು ಜೊತೆಲಿ ಟೀಮ್ ಅಲ್ಲಿ ಇಪ್ಪತ್ತೇಳು ಜನ ಆರ್ಟಿಸ್ಟ್ ಸೊ ಎಲ್ಲರೂ ಇಲ್ಲೇ ಇದಾರೆ ಒಬ್ಬರು ಬರ್ತಿದ್ದಾರೆ ಸ್ವಲ್ಪ ಲೇಟ್ ಆಗ್ತಿದೆ ನೋಡಕ್ ಬಂದಿರೋದಕ್ಕೆ ಫಸ್ಟ್ ಆಫ್ ಆಲ್ ಸರ್ ಈಗ ರೀಸೆಂಟ್ ಆಗಿ ಬರ್ತಿರೋ ಎಲ್ಲ ಪ್ರಾಜೆಕ್ಟ್ ಗಳಿಗಿಂತ ಇದು ಸ್ವಲ್ಪ ಭಿನ್ನ ಅಂತಾನೆ ಹೇಳ್ತೇನೆ ಏನಕ್ಕೆ ಅಂತಂದ್ರೆ ಈಕ್ವಲ್ ಆಗಿ ನಮ್ಮದು ನಮ್ದು ಕೆಲವೊಂದ್ಸಲ ಏನಾಗುತ್ತೆ ಬರೀ ಲೀಡ್ ಫೀಮೇಲ್ ಮೇಲೆ ಹೋಗುತ್ತೆ ಅನ್ನೋದೊಂದು ಕೆಲವು ಕಡೆ ಹೇಳ್ತಾರೆ ಬಟ್ ಇಲ್ಲಿ ನಮ್ದು ಕೃಷ್ಣ ಮತ್ತೆ ರಚನಾ ಇಬ್ರು ಮೇಲೂ ಕತೆ ತುಂಬಾ ಚೆನ್ನಾಗಿ ಹೋಗುತ್ತೆ ಸೊ ಕೃಷ್ಣ ಕ್ಯಾರೆಕ್ಟರ್ ಅಂತೂ ತುಂಬಾನೇ ಚೆನ್ನಾಗಿದೆ ಸೊ ನಮ್ಮ ಹುಡುಗರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡಿದ್ದಾರೆ ತುಂಬಾ ಚೆನ್ನಾಗಿ ಟೀಮ್ ಆಗಿ ಜೊತೆಲಿ ಕೆಲಸ ಮಾಡ್ತಿದ್ದಾರೆ ಬರೀ ಟೆಕ್ನಿಷಿಯನ್ಸ್ ನಮ್ಮ ಆರ್ಟಿಸ್ಟ್ ಮಾತ್ರ ಅಲ್ಲ ಟೆಕ್ನಿಷಿಯನ್ಸ್ ಕೂಡ ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟಿವ್ ಆಗಿದ್ದಾರೆ ಕತೆ ನಿಮ್ಮ ಎಲ್ಲರಿಗೂ ಆಲ್ಮೋಸ್ಟ್ ಇವಾಗ ಪ್ರೋಮೋದಲ್ಲಿ ಬಂದಿರೋ ಹಾಗೇನೆ ಒಂದು ಜವಾನ್ ಕುಟುಂಬನ ಇವರು ತನ್ನ ವರ್ಷ ಮಾಡ್ಕೋಬೇಕು ಅಂತ ಟ್ರೈ ಮಾಡ್ತಿರ್ತಾರೆ ಬಟ್ ಎಲ್ಲರೂ ಕೂಡ ಸೈನ್ ಹಾಕಿದ್ರು ಕೃಷ್ಣ ಮಾತ್ರ ಅದಕ್ಕೆ ಸೈನ್ ಹಾಕಲ್ಲ ಏನಕ್ಕೆ ಅಂದ್ರೆ ನಾನು ಈ ಮನೆ ಆಧಾರ ಸ್ತಂಭ ಈ ಮನೆ ನಾನು ಉಳಿಸ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವರು ಇರ್ತಾರೆ ಸೊ ರಚನಾ ಬಂದು ತುಂಬಾ ಸಾಫ್ಟು ಅಪ್ಪನ ಪ್ರೀತಿಯ ಮಗಳು ಅವರು ಯಾವತ್ತೂ ಅಪ್ಪನ ಬಿಟ್ಕೊಟ್ಟಿಲ್ಲ ಅಪ್ಪನ ಕೂಡ ಅವ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ ಸೊ ಹಿಂಗಿರುವಾಗ ಮುಂದೆ ಒಂದು ದೊಡ್ಡ ಟ್ವಿಸ್ಟ್ ಇದೆ ರಚನಾ ಈ ಮನೆಗೆ ಮದುವೆ ಆಗಿ ಬರ್ತಾರೆ ಮದುವೆ ಆಗಿ ಬಂದ ಮೇಲೆ ಈ ಮನೆಯಲ್ಲಿ ಕತೆ ಹಿಂಗ ಹೋಗುತ್ತೆ ಸೊ ಊರ್ಮಿಳ ಅವ್ರನ್ನ ತನ್ನ ಕಡೆ ಹೋಲಿಸ್ಕೋತಾರ ಅಥವಾ ಕೃಷ್ಣನ್ ಕಡೆ ರಚನೆ ಇರ್ತಾರ ಸೊ ಹಿಂಗತ್ತೆ ಈ ಕತೆ ಹೋಗ್ತಾ ಗೊತ್ತಾಗುತ್ತೆ ಎಪಿಸೋಡ್ ಸರ್ ಒಂದು ಎರಡು ನೂರು ಸಾರ್ ಸರ್ ಸರ್ ನಿಮ್ ಸಪೋರ್ಟ್ ಇದ್ರೆ ಖಂಡಿತ ಸರ್

ಹಳ್ಳಿ ಕಡೆಗಳಲ್ಲಿ ಇವಾಗ ಹೆಂಗಾಗುತ್ತೆ ಅಂದ್ರೆ ಈಗ ಪಟೇಲ ಅನ್ನೋದು ಪಟೇಲ ಅಂತ ಕರೀತಾರೆ ಸೊ ಇನ್ನೊಂದು ದಿವಾನ್ ಅಂತ ಕರಿತಾರೆ ಸಿಂಹಾದ್ರಿ ಅಂತ ಕರೀತಾರೆ ಈಗ ಮನೆತನ ಅನ್ನೋದು ಒಂದು ಹೆಸರು ಇದೆ ಎಲ್ರಿಗೂ ಕೂಡ ನಮ್ದೇ ಒಂದು ಮನೆತನ ಅನ್ನೋದು ಇರುತ್ತಲ್ಲ ಹಾಗೆ ಎಲ್ರಿಗೂ ಬೇಗ ಕನೆಕ್ಟ್ ಆಗೋ ತರದ್ದು ಒಂದು ಕ್ಯಾಚಿ ವರ್ಡ್ ಬೇಕಾಗಿತ್ತು ಎಲ್ರಿಗೂ ಬಾಯಲ್ಲಿ ಈಸಿಯಾಗಿ ಬರುವಂತದ್ದು ಬೇಕಾಗಿತ್ತು ಹಂಗಾಗಿ ದಿವಾನ್ ಅನ್ನೋದನ್ನ ಸ್ಟ್ರೀಮ್ ಗೆ ತಗೊಂಡಿದೀವಿ ಅದ್ರ ಜೊತೆ ಇನ್ನೂ ಮೂರ್ನಾಲ್ಕು ಸಿಂಹಾದ್ರಿ ಅನ್ನೋದು ಒಂದು ಫ್ಯಾಮಿಲಿ ಇದೆ ಸೊ ಹಿಂಗೆ ಹೋಗುತ್ತೆ ನೀರಲ್ಲಿ ಜೊತೆಯಲ್ಲಿ ಸೊ ಹೊಸ ಧಾರವಾಹಿ ಅನುಭವ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಸ್ವಲ್ಪ ವರ್ಷನೇ ಆಗಿದೆ ನಾನು ಪ್ರೆಸ್ ಮೀಟ್ ಅಟೆಂಡ್ ಮಾಡಿ ಒಂದು ವರ್ಷ ಆಗಿದೆ ಸುವರ್ಣ ಅಲ್ಲಿ ಇದು ನನಗೆ ಮೊದಲನೇ ಕೆಲಸ ನಾನು ಮಾಡ್ತಾ ಇರೋದು ಸೈ ಅಂತ ಒಂದು ಡಾನ್ಸ್ ಪ್ರೋಗ್ರಾಮ್ ಬರ್ತಾ ಇತ್ತು ಅದಕ್ಕೆ ಜಡ್ಜ್ ಆಗಿ ಕೂತಿದ್ದೆ ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ ಸೃಜನ್ ಆಂಕರಿಂಗ್ ಮಾಡ್ತಾ ಇದ್ದ ಅದಾದ್ಮೇಲೆ ಗೌರಿಶಂಕರ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ಈಗ ನೀನಿರಲು ಜೊತೆಯಲ್ಲಿ ಈ ಎರಡು ಸೀರಿಯಲ್ ಹೆಚ್ ಎಂ ಟಿ ಹೆಣ್ಮ ಹೆಣ್ಮಗಳ ನನಗೆ ನಿಜ ಜೀವನದಲ್ಲಿ ಹೆಣ್ಮಕ್ಳಿಲ್ಲ ಅಂತ ಭಗವಂತ ಎಲ್ಲದರಲ್ಲೂ ಹೆಣ್ಮಗಳಿಗೆ ತಂದೆ ಮಾಡ್ತಾ ಇದ್ದಾನೆ ಸಂತೋಷ ಇದರಲ್ಲಿ ನನ್ನದು ವಿಶೇಷವಾದ ಪಾತ್ರ ಸಿಕ್ಕಾಪಟ್ಟೆ ಶೇಡ್ಸ್ ಇದೆ ನನಗೆ ನನಗೆ ಶಿಲ್ಪ ಅವ್ರಿಗೆ ಥ್ಯಾಂಕ್ಸ್ ಧರಣಿ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಗೊತ್ತಿಲ್ಲ ನಾನು ನನಗೆ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಇಬ್ಬರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಅಷ್ಟು ಶೇಡ್ಸು ಒಬ್ಬ ನಟನಿಗೆ ಸಿಗೋದು ಕಷ್ಟ ಎಲ್ಲೋ ಒಂದು ಕಡೆ ಎಜುಕೇಷನ್ ಮಿನಿಸ್ಟ್ರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಇಲ್ಲಿ ನನಗೆ ಓದು ಬರನೇ ಬರಲ್ಲ ಸೊ ನಾನೊಬ್ಬ ಕೂಲಿ ಇಟ್ಟಿಗೆ ಫ್ಯಾಕ್ಟ್ರಿಲಿ ಕೂಲಿ ಕೆಲಸ ಮಾಡಿಕೊಂಡು ಆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಓನರ್ ಆಗುವಂಥ ಒಂದು ಪಾತ್ರ ಇಂಪಲ್ಸಿವ್ ಕ್ಯಾರೆಕ್ಟ್ರು ಕೋಪ ತಡ್ಕೊಳ್ಳಲ್ಲ ನಗು ತಡ್ಕೊಳ್ಳಲ್ಲ ಎಮೋಷನ್ ಒಟ್ಟು ಹೊಟ್ಟೆ ತುಂಬಾ ಅಳ್ತೀನಿ ಹೊಟ್ಟೆ ತುಂಬಾ ಕೋಪ ಮಾಡ್ಕೊತೀನಿ ಸೊ ಒಂದು ಪಾತ್ರ ನನಗೆ ಮನೆತನ ಇಲ್ಲ ನನಗೆ ಕುಲ ಗೋತ್ರ ಗೊತ್ತಿಲ್ಲ ಅನ್ನೋದು ಒಂದು ಕೊರಗಿರುವಂಥ ಪಾತ್ರ ಅದಕ್ಕೆ ನನ್ನ ಮಗಳಿಗೆ ಉತ್ತಮ ಮಟ್ಟದಲ್ಲಿ ಒಂದು ಮನೆತನ ಗಟ್ಟಿಯಾಗಿರೋ ಒಂದು ರಿಚ್ ಕುಟುಂಬಕ್ಕೆ ಮದುವೆ ಮಾಡ್ಕೋಬೇಕು ಮದುವೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ ಅದು ಅಲ್ವೋ ನನಗೂ ಗೊತ್ತಿಲ್ಲ ಅವ್ರ ಕತೆ ಹೇಳಲ್ಲ ಸೀನ್ಸ್ ಮಾತ್ರ ಹೇಳ್ತಾರೆ ಸೊ ಹಾಗಾಗಿ ಸೊ ಆ್ಯಂಡ್ ಧರಣಿ ಇಸ್ ಅ ವೆರಿ ಕ್ವಾಲಿಫೈಡ್ ಡೈರೆಕ್ಟರ್ ಯಾಕೆಂದ್ರೆ ಯಾಕೆ ಡೈರೆ ಕ್ವಾಲಿಫೈಡ್ ಅಂತ ಹೇಳ್ತೀನಿ ಅಂದರೆ ನಾನು ಒಬ್ಬ ನಿರ್ದೇಶಕ ಎಂಟು ಚಿತ್ರ ಮಾಡಿದ್ದೀನಿ ಒಂದೇ ಒಂದು ಡೌಟ್ ಬರಕ್ಕೂ ಬಿಡಲ್ಲ ಆ್ಯಂಡ್ ಮಲ್ಟಿ ಕ್ಯಾಮ್ರಾ ಸೆಟಪ್ನಲ್ಲಿ ಹಿಸ್ ಇಸ್ ಕಮ್ಯಾಂಡ್ ಓವರ್ ದ ಹೋಲ್ ಪ್ರಾಜೆಕ್ಟ್ ಇಸ್ ವೆರಿ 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 ಗುಡ್ ಯಾರ್ಯಾರನ್ನ ಯಾವ್ಯಾವ ರೀತಿ ಹ್ಯಾಂಡ್ಲ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ ಅಂದರೆ ಈಗೋ ಮ್ಯಾನೇಜ್ಮೆಂಟೇ ದೊಡ್ಡ ಕೆಲಸ ಡೈರೆಕ್ಟ್ರುಗಳಿಗೆ ಸೊ ಹಂಗಾಗಿ ಚೆನ್ನಾಗಿ ಮ್ಯಾನೇಜ್ ಇದ್ದಾರೆ ಮೊದಲು ಎಲ್ಲರೂ ಕೋಪಿಷ್ಟ ಕೋಪಿಷ್ಟ ಅಂತ ಹೇಳ್ತಾಯಿದ್ರು ಈಗ ಪ್ರೊಡಕ್ಷನ್ನೇ ಅವ್ರದ್ದಾಗಿರೋದ್ರಿಂದ ಸ್ವಲ್ಪ ಕೋಪ ಕಡಿಮೆ ಆಗಿದೆ ಕೋಪ ಮಾಡಿಕೊಂಡ್ರೆ ಅವಾಗ ಹುಡುಕೆ ಬರುತ್ತೆ ಸೊ ಹಂಗಾಗಿ ಆ್ಯಂಡ್ ಈಸ್ ವೆರಿ ಗುಡ್ ಆ್ಯಂಡ್ ಆರ್ಟಿಸ್ಟ್ನ ಹ್ಯಾಂಡಲ್ ಮಾಡೋ ಮಾಡೋ ರೀತಿಯಾಗಲಿ ಆ್ಯಂಡ್ ಪ್ರೊಡಕ್ಷನ್ ಆ್ಯಸ್ ಅ ಪ್ರೊಡ್ಯೂಸರ್ ಪ್ರಮೀಳಾ ಅವರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಆ್ಯಕ್ಚುಲಿ ಗಂಡಸರ ಹೊಟ್ಟೆಯಿಂದ ಮನಸ್ಸು ಕೇಳಬೇಕಂತೆ ಸೊ ಹೊಟ್ಟೆ ತುಂಬ ಊಟ ಆಗ್ತಾರೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ತಾರೆ ನಮಗೆ ಸೀರಿಯಲ್ಲು ಸಿನಿಮಾ ಎಲ್ಲ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ ಬ್ಯೂಟಿಫುಲ್ಲಾಗಿ ಮಾಡ್ತಾ ಇದ್ದಾರೆ ಟೈಮ್ ಟೈಮಿಗೆ ಪೇಮೆಂಟು ಕೊಡ್ತಾ ಇದ್ದಾರೆ ಹಾಗಾಗಿ ಹಂಗಾಗಿ ಐ ಆಮ್ ವೆರಿ ಸ್ಯಾಟಿಸ್ಫೈಡ್ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಕಾಸ್ಟಿಂಗ್ ಮಿ ಅದೇ ಹೇಳಿದ್ನಲ್ಲ ಅಂಡ್ ಶಿಲ್ಪಾ ನನಗೆ ಹೊಸ ಪರಿಚಯ ಅಲ್ಲ ತುಂಬ ವರ್ಷಗಳ ಪರಿಚಯ ಅವರು ಈ ಟಿವಿಲಿ ಕೆಲಸ ಮಾಡ್ತಾ ಇದ್ದ ನನಗೆ ಗೊತ್ತು ಹೇಳ್ಬೋದು ಇಲ್ಲ ಗೊತ್ತಿಲ್ಲ ನನಗೆ ಯಾಕೆಂದರೆ ಬೇರೆ ವಾಹಿನಿ ಕೆಲಸ ಮಾಡ್ತಾ ಇರೋದ್ರಿಂದ ಹೇಳ್ಬೋದು ಇಲ್ಲ ಗೊತ್ತಿಲ್ಲ ಥ್ಯಾಂಕ್ ಯು ಶಿಲ್ಪಾಂಡ್ ಬೇರೆ ಕೆಮ್ಮೋ ಬೆಸ್ಟ್ ಆಫ್ ಲಕ್ ನಾನು ಯಾಕೆ ಮುಖ ಮಾಡಿದೆ ಅಂದರೆ ಒಂದೂವರೆ ಕೋಟಿ ಕಳ್ಕೊಂಡೆ ಅದನ್ನ ರಿಕವರ್ ಮಾಡಬೇಕಾಗಿತ್ತು ಈ ಮುಖ ಮಾಡ್ತಾ ಇದ್ದೀನಿ ಮತ್ತೆ ಸಿನಿಮಾಗೆ ಮುಖ ಮಾಡ್ತೀನಿ ಅಲ್ಲಿ ಎರಡು ದ್ವಿಮುಖ ಎರಡು ಎರಡು ಮಾಡ್ಕೊಂಡು ಹೋಗ್ತೀನಿ ಅದು ಒಂದು ರಿಕವರಿ ಮಾಡೋದಕ್ಕೆ ಒಂದು ಸೋರ್ಸ್ ಬೇಕಾಗಿತ್ತು ಸೊ ನಾನು ಹೀರೋ ಹಾಗೆ ಮಾಡ್ತಿದ್ದೆ ಯಾರು ಅಂದರೆ ಲೈಕ್ ಹೆಚ್ಚು ಪೇಮೆಂಟ್ ಕೊಟ್ಟು ಕರ್ಸ್ಕೋತಾ ಇರಲಿಲ್ಲ ಡಿಮ್ಯಾಂಡಲ್ಲಿತ್ತು ಒಂದು ಸೀರಿಯಲ್ ನಾಗಿಣಿ ಅಂತ ಆವಾಗ ನಾನು ಹೊಟ್ಟೆ ತುಂಬಾ ಕೇಳಿದೆ ರಿಕವರ್ ಮಾಡ್ಬೇಕಾಯ್ತು ಹೊಟ್ಟೆ ತುಂಬಾ ಕೊಟ್ಟರು ಬಂದ್ಬಿಟ್ಟೆ ಈಗಲೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನನಗೆ ಹೆಸರು ಕೊಟ್ಟಿದ್ದು ಸಿನಿಮಾ ಇವಾಗ ಉಸಿರು ಕೊಡ್ತಾ ಇರೋದು ಸೀರಿಯಲ್ ಮೇಡಮ್ ನನ್ ಮಗಳಿಗೆ ಮಗು ಆಗುತ್ತೆ ಅಂತ ಅಂದ್ಬಿಟ್ರು ತಾತನ್ ಕ್ಯಾರೆಕ್ಟರ್ ಇವಾಗ ಮಾಡೋದು ಬೇಡ ಅಂದ್ಬಿಟ್ಟು ಅದ್ರಲ್ಲ ಬಿಟ್ಬಿಟ್ಟೆ ನಾನು ಆಕ್ಚುಲಿ ದುಬೈ ಕಳ್ಸಿದ್ದಾರೆ ಕಥೆಯಲ್ಲಿ ಇಲ್ಲಿ ಹುಟ್ಟು ಬಂದಿದ್ದೀನಿ ಅಷ್ಟೇನಾ ಸೀರಿಯಲ್ ಹೌದು ನಾನು ತೆಲುಗು ಅಲ್ಲಿ ಮಾಡಿದ್ದೀನಿ ಸಿರಿ ಕನ್ನಡ ಚಾನೆಲ್ ಅಲ್ಲಿ ಮಾಡಿದ್ದೀನಿ ಆ್ಯಂಡ್ ಸ್ಟಾರ್ ಸುವರ್ಣದಲ್ಲೇ ರಾಣಿ ಅಂತ ಸೀರಿಯಲ್ ಅಲ್ಲಿ ಮಾಡಿದ್ದೀನಿ ಬಟ್ ಆಸ್ ಎ ಲೀಡ್ ಸ್ಟಾರ್ ಸುವರ್ಣಕ್ಕೆ ಫಸ್ಟ್ ಸೀರಿಯಲ್ ಇದು ನಂಗೆ ಆಪರ್ಚುನಿಟಿ ಕೊಟ್ಟಿರೋ ಶಿಲ್ಪ ಮ್ಯಾಮ್ ತುಂಬಾ ಥ್ಯಾಂಕ್ಸ್ ಹೇಳಬೇಕು ನಾನು ಆ್ಯಂಡ್ ಧರ್ಮಿ ಸರ್ ಅಂಡ್ ಪ್ರಮೇಹ ಭಾರತೀಯ ನಾನು ಬಿಟ್ಕೊಡೋಕೆ ಆಗೋಲ್ಲ ಈ ಪಾತ್ರಕ್ಕೆ ಪರ್ಟಿಕ್ಯುಲರ್ ಆಗಿ ಸೂಟ್ ಹಾಕ್ತೀನಿ ಕ್ಯಾರಿ ಮಾಡಬಹುದು ಅನ್ನೋ ಭರವಸೆ ಇಟ್ಕೊಂಡು ನನ್ನನ್ನು ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ ಅಂಡ್ ಪಾತ್ರ ಅಂತೂ ತುಂಬಾ ಚೆನ್ನಾಗಿದೆ ತುಂಬಾ ಸಾಫ್ಟ್ ನೇಚರ್ ತಂದೆಯ ಮುದ್ದಿನ ಮಗಳು ಅಂಡ್ ತಂದೆ ಏನ್ ಹೇಳ್ತಾರೆ ಅದನ್ನೇ ಪಾಲಿಸ್ತಾ ಇರ್ತೀನಿ ಅವ್ರು ಏನ್ ಹೇಳಿದ್ರು ಅದು ಫೈನಲ್ ಅದನ್ನ ಬಿಟ್ಟು ಬೇರೆ ನಾನು ಅಂದರೆ ಆಪ್ಷನು ನಾನು ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಮಾತಾಡಲ್ಲ ಸೊ ಅದು ಬಿಟ್ಟರೆ ಉರ್ಮಿಳಾ ಅವರು ನನ್ನ ಐಡಲ್ ಅನ್ನೋ ಒಂದು ಮೇನ್ ಆಗಿ ಅಂದರೆ ಕಾಲೇಜಲ್ಲಿ ಪ್ರೋಮೋ ನೋಡಿರ್ಬೋದು ಕಾಲೇಜಲ್ಲಿ ಅವ್ರು ರ್ಯಾಂಕ್ ಬಂದಿರ್ತಾರೆ ಸೊ ನಾನು ಕೂಡ ಹಾಗೆ ರ್ಯಾಂಕ್ ಬರಬೇಕು ಆ್ಯಂಡ್ ರ್ಯಾಂಕ್ ಬರ್ತೀನಿ ಕೂಡ ಬಟ್ ಅವರು ನನ್ನ ಸರ್ಟಿಫಿಕೇಟ್ಗೆ ಸೈನ್ ಹಾಕೋಲ್ಲ ನಮ್ಮ ತಂದೆಗೆ ಸರ್ಟಿಫಿಕೇಟ್ ಪರ್ಟಿಕ್ಯುಲರ್ಲಿ ಇಂಪಾರ್ಟೆಂಟ್ ಯಾಕಂದರೆ ಅವ್ರಿಗೆ ಎಜುಕೇಷನ್ ಇರಲ್ಲ ಸೊ ನನಗೆ ಅವ್ರ ಮಕ್ಕಳಿಗಿಬ್ರಿಗೂ ಎಜುಕೇಷನ್ ಇರಬೇಕು ಅನ್ನೋದು ಅವ್ರ ಆಗಿರುತ್ತೆ ಸೊ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಾವು ಶೂಟಿಂಗ್ ಮಾಡಿದ್ದೀವಿ ಟೆಲಿಕಾಸ್ಟಲ್ಲೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ನನಗೆ ಅನಿಸ್ತಾ ಇದೆ ಅನಿಸ್ತಾ ಇದೆ ಅಲ್ಲ ಗೊತ್ತು ಕೂಡ ಯಾಕಂದ್ರೆ ಪ್ರೋಮೋಸ್ ಗಳು ನೋಡಿದೀವಿ ಆಲ್ ದ ಪ್ರೋಮೋಸ್ ಆರ್ ವೆರಿ ವೆರಿ ಗುಡ್ ಯಾ ಸೊ ಸೋಮವಾರದಿಂದ ಬರ್ತಿದೆ ಎಲ್ರು ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೆ ತವ್ರ ಮನೆಗೆ ವಾಪಸ್ ಬರ್ತಿರೋದು ಹೇಗೆ ಅನಿಸ್ತಿದೆ ಅನುಭವ ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೆ ಡಿಜಿಟಲ್ ಮೀಡಿಯಾ ಮಿತ್ರರಿಗೆ ನಮಸ್ಕಾರ ತುಂಬ ಹೃದಯದ ಧನ್ಯವಾದಗಳು ಎಲ್ಲರೂ ಇಲ್ಲಿ ನಮ್ಮ ನೀ ಇರಲು ಜೊತೆಯಲ್ಲಿ ಧಾರವಾಹಿಗೆ ಪ್ರಮೋಷನ್ಗೋಸ್ಕರ ಬಂದಿದ್ದೀರಾ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಮೊದಲನೇದಾಗಿ ನೀ ಏರಲು ಜೊತೆಯಲ್ಲಿ ಧಾರಾವಾಹಿಯಲ್ಲಿ ನನ್ನ ಪಾತ್ರ ಅದ್ಭುತವಾಗಿದೆ ಸೊ ನಮ್ಮ ಆಂಕರ್ ಹೇಳಿದಾಗೇ ಅಲ್ಲಿಗೂ ಇಲ್ಲಿಗೂ ಅಜಗಜಾಂತರ ಇದೆ ಸೊ ಊರ್ಮಿಳ ಪಾತ್ರ ತುಂಬಾ ಒಂದು ಸ್ಟ್ರಾಂಗೆಸ್ಟ್ ಪಾತ್ರ ಅಂತಲೇ ಹೇಳ್ಬೋದು ನೀ ಇರಲು ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಈ ಪಾತ್ರ ಒಂದು ಟ್ರಾವೆಲ್ ಮಾಡೋದೇ ಒಂದು ವಿಭಿನ್ನ ರೀತಿಯಲ್ಲಿ ಟ್ರಾವೆಲ್ ಮಾಡುತ್ತೆ ಅಂದ್ರೆ ಎಲ್ರು ಎಲ್ಲರೂ ಮನೆಯಲ್ಲಿ ಇರೋರ್ ಜೊತೆ ಎಲ್ಲಾಗಿರ್ಬೋದು ಮತ್ತೆ ಹೊರಗಡೆ ಆಗಿರ್ಬೋದು ಎಲ್ರು ಹೆದ್ರಸುವಂತ ಪಾತ್ರ ಹೆದರ್ಸೋದು ಅನ್ನೋದಕ್ಕಿಂತ ಹೆದರು ಆ ಆತರ ಒಂದು ಪಾತ್ರ ಸೊ ಹೋಗಿ ನಿಂತ್ರ ಒಂದು ಹೆದ್ರು ಕೊಡುವಂತ ಪಾತ್ರ ಸೊ ಆ ತರ ಇದೆ ಸೊ ಇದಕ್ಕೆ ನಮ್ಮ ಧರಣಿ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಯಾಕಂದ್ರೆ ಈ ಈ ಹಿಂದೆ ಕೂಡ ಒಂದು ಹ್ಮ್ ಧಾರಾವಾಹಿ ಮಾಡಿದ್ವಿ ನಮ್ಮ ಜೊತೆಯಲ್ಲಿ ಸೊ ಅದರಲ್ಲಿ ಆ ಶೇಡ್ಗಿಂತ ಇನ್ನೂ ವಿಭಿನ್ನವಾಗಿ ಈ ಒಂದು ಧಾರಾವಾಹಿಯಲ್ಲಿ ಬೇರೆ ತರ ಶೇಡ್ ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆ ಒಂದು ನಿಟ್ಟಿನಲ್ಲೇ ನಾವು ವರ್ಕ್ ಮಾಡ್ತಾ ಇರೋದು ಸೊ ಆ ಶೇಡ್ ಎಲ್ಲೂ ಕಾಣಿಸ್ಬಾರ್ದು ಅನ್ನೋದು ಮತ್ತೆ ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು ಮತ್ತೆ ಪ್ರತಿಯೊಂದು ಕೂಡ ಅವ್ರು ತುಂಬಾನೇ ಇನಿಷಿಯೇಟ್ ತಗೊಂಡು ಹೀಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ವರ್ಕ್ ಮಾಡಿದೀವಿ ಸೊ ಅದ್ಭುತವಾಗಿ ಮೂಡ್ ಬಂದಿದೆ ಹಾಗೆ ಪ್ರೋಮೋಗೂ ಕೂಡ ತುಂಬಾ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಯಾವುದು ನಾಲ್ಕು ಪ್ರೊಮೋಗಳು ಕೂಡ ತುಂಬಾನೇ ವಿಭಿನ್ನವಾಗಿರುವಂತಹ ಪ್ರೋಮೋಗಳು ಮತ್ತೆ ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡುತ್ತೆ ಅಂದ್ರೆ ಏನಾಗುತ್ತೆ ಏನ್ ಕಥೆಯಲ್ಲಿ ಏನಾಗ್ಬೋದು ಇವ್ರಿಗೆ ಇವರು ಇವ್ರಿಗೌ ಅವರು ಏನು ಏನು ಇದೆಯಲ್ಲ ಸಮಥಿಂಗ್ ಅಂತ ಅನ್ಸುತ್ತೆ ಆ ತರ ಒಂದು ಪ್ರೊಮೋನ ಪ್ರೋಮೋನ ಪ್ಲಾನ್ ಮಾಡಿಕೊಂಡು ಮಾಡಿರೋ ಅಂಥದ್ದು ಅಹ್ ಅದ್ಭುತವಾಗಿ ನೋಡ್ಬಂದಿದೆ ಹಾಗೆ ಜೊತೆಯಲ್ಲಿ ಆಡಿಯನ್ಸ್ ಕಡೆಯಿಂದಲೂ ಅಷ್ಟೇನೆ ತುಂಬಾ ಒಳ್ಳೆ ರಿವ್ಯೂಸ್ ಇದೆ ಪ್ರೋಮೊಗೆ ಯಾವಾಗ ಬರುತ್ತೆ ಅಂತ ವೇಯ್ಟ್ ಮಾಡ್ತಿದ್ದಾರೆ ಸೊ ಎಲ್ಲರೂ ಸಪೋರ್ಟ್ ಮಾಡಿದಾಗ ಮಾತ್ರ ನಮ್ಮ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೆ ಒಂದು ಒಳ್ಳೆ ಸ್ಟ್ಯಾಂಡ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಬಟ್ ಇವಾಗ ಕಣ್ಣಲ್ಲೇ ಹೆದರಿಸ್ತಿದ್ದೀರ ಯಾಕೆ ಪಾಪ ಇಷ್ಟು ಜೋರಾಗಿದ್ಯಾ ಯಾಕೆ ಅಂದರೆ ಇಂಥ ಕ್ಯಾರೆಕ್ಟರ್ ಒಪ್ಕೊಳ್ಳುವಂಥ ರೀಸನ್ ಏನು ಈ ಕಲಾವಿದ್ರು ಒಂದ್ಮೇಲೆ ಏನಾದ್ರೂ ಒಂದು ವಿಭಿನ್ನವಾಗಿ ಪ್ರಯತ್ನ ಮಾಡ್ತಾನೆ ಇರಬೇಕು ಸೊ ಆ ವಿಭಿನ್ನತೆ ಇಲ್ಲ ಅಂದ್ರೆ ಬೋರ್ ಆಗಿರ್ತಾರೆ ಜನ ಸೋ ಕೆಲವರು ಎಕ್ಸೆಪ್ಟ್ ಮಾಡ್ಕೊಬಹುದು ಕೆಲವ್ರು ಎಕ್ಸೆಪ್ಟ್ ಮಾಡ್ಕೊಳ್ಳದೇ ಇರಬಹುದು ಬಟ್ ನನ್ನ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಏನಂದ್ರೆ ಬೇರೆ ವರ್ಸಿಟೈಲ್ ಕ್ಯಾರೆಕ್ಟರ್ಸ್ ಗಳನ್ನು ಟ್ರೈ ಮಾಡಬೇಕು ಅನ್ನೋದು ಅಷ್ಟೇ ಬೇರೆ ಇನ್ನೇನು ಇಲ್ಲ ಜನ ಯಾ ಫಸ್ಟ್ ಟೈಮ್ ಅನ್ಸುತ್ತೆ ಒಪ್ಕೊಂಡಿಲ್ಲ ಕೆಲವರು ಒಪ್ಕೊಂಡಿಲ್ಲ ಯಾಕೆ ನೀವು ಹೀರೋಯಿನ್ ಆಗಿ ಮಾಡ್ತಾ ಇದ್ರಿ ಯಾಕೆ ಈ ಈ ತರ ಕ್ಯಾರೆಕ್ಟರ್ ಮಾಡ್ತಿದೀರ ಅಂತ ಹೇಳಿದಾರೆ ಒಂದು ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿರೋ ಪ್ರಕಾರ ಒಂದು ಹೆದರ್ಸ್ಬೇಕು ಇಲ್ಲ ಹೆದರ್ಕೋಬೇಕು ಆ ಎರಡೇ ಪಾತ್ರಕ್ಕೆ ಸ್ವಲ್ಪ ಒಂದು ವ್ಯಾಲ್ಯೂ ಇರೋದು ಅಂತ ನನ್ಗನ್ಸುತ್ತೆ ಸೊ ಹಾಗಾಗಿ ಮುಂಚೆ ಹೆದರ್ಕೋತಾ ಇದ್ದೆ ಹತ್ತು ವರ್ಷದ ಮುಂಚೆ ಈಗ ಹೆದರ್ಸಕ್ ನಿಂತೀನಿ ಅಷ್ಟೇ ಇಲ್ಲ ನಾನು ಅದನ್ನೇ ಅದನ್ನೇ ಧರಣಿ ಸರ್ ನಾವು ಆ ಸೀರಿಯಲ್ ಅನ್ನು ವರ್ಕ್ ಮಾಡಿದ್ವಿ ಸೊ ಆ ಶೇಡ್ ಎಲ್ಲೂ ಬರಬಾರ್ದು ಅಂತಾನೆ ವರ್ಕ್ ಹಾಗಾಗಿ ಈ ಪಾತ್ರ ನೆಗೆಟಿವ್ ಅಂತ ಅಲ್ಲ ಸೊ ಈ ಪಾತ್ರಕ್ಕೆ ಎಲ್ಲೋ ಒಂದ್ ಕಡೆ ಏನೋ ಒಂದ್ ಸ್ವಲ್ಪ ಹಿಂದೆ ಅಂದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೋ ಒಂದ್ ಸ್ವಲ್ಪ ತೊಂದರೆ ಆಗಿದೆ ಅದಕ್ಕೋಸ್ಕರ ಅದು ಈ ತರ ರಿಯಾಕ್ಟ್ ಮಾಡ್ತಿದೆ ಬಿಟ್ರೆ ಇದು ಟಿಪಿಕಲ್ ನೆಗೆಟಿವ್ ಅಂತ ಅಲ್ಲ ಅಂದ್ರೆ ಒಂದು ಅವಳಗಾಗಿರುವಂತ ಒಂದು ಧೋರಣೆಯಿಂದ ಅವ್ಳು ಆತರ ರಿಯಾಕ್ಟ್ ಮಾಡ್ತಿದ್ದಾಳೆ ಹೊರತು ಆತರ ಏನು ಏನೋ ಅವ್ರ ಆಸ್ತಿ ಕಿತ್ಕೊಂಡ್ಬೇಕು ಅದ್ ಮಾಡ್ಬಿಡ್ಬೇಕು ಅನ್ನೋದಿಲ್ಲ ಸೊ ಇಟ್ ಸ್ವಲ್ಪ ಡಿಫ್ರೆಂಟ್ ಶೇಡ್ ಇದೆ ಅದು ನಮ್ಮ ಪ್ರೊಡ್ಯೂಸರ್ ಕೇಳು ಆ ಈಗ ಮುಗ್ಗ ದುಡ್ಡು ಹಾಕ್ಸ್ತಾ ಇದಾರೆ ಏನ್ ಮಾಡುದು ಅಂತ ಗೊತ್ತಿಲ್ಲ ಇಲ್ಲ ನನಗೆ ಪ್ರತಿ ಸಲ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಾಗ ನಾನೇ ಪರ್ಸನಲ್ ಆಗಿ ಇನಿಷಿಯೇಟ್ ತಗೊಂಡು ನನ್ ನಾನು ಸ್ಕ್ರೀನ್ ಮೇಲೆ ಬಂದಾಗ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ಕಾಣಿಸ್ಕೋಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬಂದಾಗ ನೋಡಿದಾಗ ಜನ ಇದು ಹೇಗೆ ಇದು ಎಲ್ಲಿಂದ ತಗೊಂಡ್ರು ಇದು ಹೆಂಗೆ ಆ ತರ ಥಿಂಕ್ ಮಾಡಬೇಕು ಅಂತ ಅನ್ಕೊಳ್ತೀನಿ ಯಾಕಂದ್ರೆ ನಮ್ಮ ಸೀರಿಯಲ್ ಆಡಿಯನ್ಸ್ ಅದೇ ತರ ಅಲ್ವಾ ಕೂತ್ಕೊಳ್ಳೋದು ಸೊ ಸೀರೆ ಉಟ್ಕೊಂಡಾಗ ಈ ಸೀರೆ ಎಲ್ಲಿಂದ ತಗೊಂಡ್ರು ಈ ಜ್ಯುವೆಲ್ರಿ ಎಲ್ಲಿಂದ ತಗೊಂಡ್ರು ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ ಸೊ ಆ ಒಂದು ಪರ್ಟಿಕ್ಯುಲರ್ ಥಿಂಗ್ ಮೇಲೆ ನಾವು ವರ್ಕ್ ಮಾಡ್ತೀವಿ ಹೌದು ಆಗ್ಬಹುದು ಅನ್ಸುತ್ತೆ ಐ ಡೋಂಟ್ ಥಿಂಕ್ ಸೊ ನೋಡೋಣ ಪ್ರತಿಯೊಂದನ್ನು ಫೈನಲ್ ಮಾಡಿದ್ದು ಶಿಲ್ಪ ಮೇಡಮ್ ಬರೀ ಇವ್ರ ಕ್ಯಾರೆಕ್ಟರ್ ಮಾತ್ರ ಅಲ್ಲ ಪ್ರತಿ ಕ್ಯಾರೆಕ್ಟರ್ನು ಮನೆ ಕೆಲಸದವ್ರ ಕ್ಯಾರೆಕ್ಟರ್ಗೂ ಕೂಡ ಇದೇ ತಂದು ಬೇಕು ನನಗೆ ಪರ್ಟಿಕ್ಯುಲರ್ಗಿ ಯಾವ ಶೋನಲ್ಲೂ ಕಾಣಿಸ್ಕೊಂಡಿರಬಾರ್ದು ಆ ಥರನೇ ಬೇಕು ಕಾಸ್ಟ್ಯೂಮ್ಸ್ ಅಂತ ಹೇಳಿ ಎಲ್ಲ ಫೈನಲೈಸ್ ಮಾಡಿದ್ದು ಕೂಡ ಹೇಳಿದ ಚಿಕ್ಕ ಬಿಂದೆಯಿಂದ ಹಿಡಿದು ಇವರು ಏನು ಇವ್ರ ಗೆಟಪ್ಪೇನಿದೆ ಎಲ್ಲದಕ್ಕೂ ನಿಮ್ಮ ಕಣ್ಮಿಷ್ಟು ಚೆನ್ನಾಗಿ ಕಾಣಿಸೋದ್ರ ಮೂಲಕ ಮೇಡಮ್ ಹೌದೌದು ನಮ್ಮ ನೆಟ್ವರ್ಕ್ ಸದ್ಯಕ್ಕೆ ಇವಾಗ ಆಸ್ ಇಟ್ ಇಸ್ ಹೋಗ್ತಾ ಇದ್ದೀವಿ ಮುಂದೆ ಹೋಗ್ತಾ ಹೋಗ್ತಾ ಅಂದ್ರೆ ಆಸ್ ಇಟ್ ಈಸ್ ಅಂದ್ರೆ ನಮ್ಮ ನೇಟಿವಿಟಿ ತಕ್ಕ ಹಾಗೆ ನಾವು ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಂಡು ಹೋಗ್ತಾ ಇದೀವಿ ಸೊ ನಮ್ಮ ಹಬ್ಬಗಳಾಗಿರ್ಬೋದು ಬೇರೆ ಇನ್ನೊಂದೆಲ್ಲ ಆಗಿರ್ಬೋದು ಈಗ ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ ಗಣೇಶ ಹಬ್ಬ ಬರುತ್ತೆ ಸೊ ಅದನ್ನೆಲ್ಲ ನಮ್ಮ ಸಿರಳಿಗೆ ಅಳವಡಿಸ್ಕೊಂಡು ನಮ್ಮ ನೇಟಿವಿಟಿ ತಕ್ಕ ಹಾಗೆ ತಗೊಂಡು ಹೋಗ್ತಾ ಇದೀವಿ ಅದನ್ನ ಹೊರತುಪಡಿಸಿ ನಿಮ್ಮ ಸೀರಿಯಲ್ ಎಷ್ಟು ಡಿಫ್ರೆಂಟ್ ಆಗಿ ನಿಲ್ಲುತ್ತೆ ಯಾಕಂದ್ರೆ ಒಂದಿಷ್ಟು ಎಪಿಸೋಡ್ಗಳಾದ್ಮೇಲೆ ಜನಕ್ಕೂ ಬೋರ್ ಹೊಡೆಯಕ್ಕೆ ಶುರುವಾಗುತ್ತೆ ಖಂಡಿತವಾಗ್ಲೂ ಇದೆ ಏನಕ್ಕೆ ಅಂದ್ರೆ ಇವಾಗ ಒಂದು ಮನೆ ಅಂತಂದ್ರೆ ಅಣ್ಣ ಅತಿ ಅಂತಂದ್ರೆ ಒಂದು ಅವ್ರಿಗೆ ಹೆದರ್ಕೊಳ್ಳೋದು ಅಥವಾ ಅವ್ರಿಗ್ ಕೇಳ್ಕೊಂಡು ಹೋಗೋದು ಈ ತರದ್ದು ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ ಬಟ್ ಕೃಷ್ಣ ಕ್ಯಾರೆಕ್ಟರ್ ಬಂದು ಊರ್ಮಳ ಜೊತೆ ಉಲ್ಟ ಇರುತ್ತೆ ಅತ್ತಿಗೆನ ಅಂದ್ರೆ ಅತ್ತಿಗೆನ ಗೌರವ ಇದೆ ಗೌರವ ಇಲ್ಲ ಅಂತಲ್ಲ ಯಾಕಂದ್ರೆ ಅವ್ರು ಇನ್ನೊಬ್ಬ ಎರಡನೇ ಅತ್ತಿಗೆ ಇರೋದ್ರಿಂದ ತುಂಬಾ ಕ್ಲೋಸ್ ಆಗಿರ್ತಾರೆ ತುಂಬಾ ಚೆನ್ನಾಗಿರ್ತಾರೆ ಈ ಅತ್ತಿಗೆ ಆಡೋ ರೀತಿಗೆ ಅವ್ರ ಅವ್ರ ಜೊತೆ ಅದರ ಟಕ್ ಆಫರ್ ಹೋಗ್ತಾ ಇರ್ತಾರೆ ಸೊ ವಿಭಿನ್ನವಾಗಿ ಹೋಗುತ್ತೆ ಯಾಕೆಂದ್ರೆ ಹೀರೋಯಿನ್ ತುಂಬಾ ಸಾಫ್ಟ್ ಈ ಈ ಸೀರಿಯಲ್ ತುಂಬಾ ಸಾಫ್ಟ್ ಅವರು ಸೊ ಕೃಷ್ಣ ಅದಕ್ಕೆ ತದ್ವಿರುದ್ಧವಾಗಿದ್ದಾರೆ ಸೊ ಈ ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ ಊರ್ಮೇಳ ಅವರು ನಾನು ಅನ್ಕೊಂಡಿದ್ದ ಸಾಧಿಸಬೇಕು ನನ್ನ ಕೈ ಕೆಳಗಡೆ ಎಲ್ಲ ಇರಬೇಕು ಯಾರು ಕೂಡ ನನ್ನ ಮುಂದ್ಗಡೆ ಧ್ವನಿ ಎತ್ತಿ ಮಾತಾಡಬಾರ್ದು ಹಿಂಗ್ ಹೋಗುವಂತ ಕ್ಯಾರೆಕ್ಟರ್ ಗೆ ಅವ್ರು ಆಪೋಸಿಟ್ ನಿಂತ್ಕೋತಾರೆ ಸೊ ಬೇರೆ ಕಡೆ ಎಲ್ಲ ಯಾರು ನೆಗೆಟಿವ್ ಶೇಡ್ ಬರುತ್ತೆ ಇನ್ನೊಂದು ಏನೋ ಬರುತ್ತೆ ಅವ್ರ ಮೇಲೆ ಕತೆ ಹೋಗುತ್ತೆ ಇಲ್ಲ ಈ ಈ ಮೂರು ಜನ ಕ್ಯಾರೆಕ್ಟರ್ಗಳ ಮೇಲೆ ಕತೆ ಹೋಗುತ್ತೆ ಸೊ ಫ್ಯಾಮಿಲಿನಲ್ಲಿ ಒಬ್ರು ಅಧಿಕಾರ ಚಲಾಯಿಸ್ಬೇಕು ಅಂದ್ರೆ ಯಾವ್ದಾದ್ರು ಒಂದು ದುಡ್ಡಿನ ವಿಚಾರವಾಗಿ ಕೋನ ಕೊಟ್ಟು ಅವರು ಸುಮ್ಮನಿರ್ಸ್ತಾರೆ ಅಂದ್ರೆ ನಾನು ಇವಾಗ ದುಡ್ಡು ಕೊಟ್ಟಿದೀನಿ ನೀವೆಲ್ಲ ನನ್ನ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ಅವಾಗ ಏನಾಗುತ್ತೆ ಯಾರು ಮಾತಾಡಕ್ಕೆ ಆಗಲ್ಲ ಇಲ್ಲಾಂದ್ರೆ ನೆಕ್ಸ್ಟ್ ಸೆಕೆಂಡ್ ಏನೋ ಮನೆಯಿಂದ ಆಚೆ ಅಂತ ಹೇಳ್ತಾರೆ ಸೊ ಹಿಂಗಿರುವಾಗ ಕೃಷ್ಣ ಅವ್ರಿಗೆ ಆಪೋಸಿಟ್ ಆಗಿ ನಿಂತ್ಕೋತಾನೆ ಅಂತಂದ್ರೆ ಸೊ ಬೇರೆ ತರನೇ ಹೋಗುತ್ತೆ ಕಟ್ಟ ಇರ್ಲಿಲ್ಲ ಅನ್ನೋದನ್ನ ನೋಡ್ಕೊಂಡು ನಾವು ಫೈನಲೈಸ್ ಮಾಡ್ಕೊಂಡಿದ್ರು ಸೊ ಗೊತ್ತಿರ್ಲಿಲ್ಲ ಸರ್ ಪ್ರಾಬ್ಲಮ್ ಡೆಫಿನೆಟ್ಲಿ ನೀರಲು ಜೊತೆಯಲ್ಲಿ ಧಾರಾವಾಹಿ ಎಲ್ಲೂ ನಿಮಗೆ ಬೋರೋಡಿಸ್ತೆ ಅದ್ಭುತವಾಗಿ ಮೂಡ್ ಬರುವಂತ ಒಂದು ಧಾರಾವಾಹಿ ಎಲ್ಲರೂ ನೋಡಿ ಈ ನಮ್ಮ ಸ್ಟಾರ್ ಸುವರ್ಣದಲ್ಲಿ ಎಲ್ಲ ಎಷ್ಟು ಧಾರಾವಾಹಿಗಳು ಬರ್ತಿದೆ ಅದೆಲ್ಲದಕ್ಕೂ ಎಷ್ಟು ಪ್ರೀತಿ ತೋರ್ಸಿದ್ರ ಅಷ್ಟೇ ಪ್ರೀತಿ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೂ ತೋರಿಸಿ ಅಂತ ಕೇಳ್ಕೊತೀನಿ ಸ್ಟಾರ್ಟಿಂಗ್ಗೆ ತುಂಬಾನೇ ಚಮಕ್ ಕೊಡ್ತಾ ಇದ್ದೀರಿ ತಮ್ಮ ಮಟ್ಟಿಗೆಗೆ ಸೊ ಹೇಗ್ ಸಾಕ್ತಾ ಇದೆ ನೀ ಇರಲು ಜೊತೆಯಲ್ಲಿ ಯಾರ ಜೊತೆಯಲ್ಲಿ ಇರಬೇಕು ಅಂತ ಹೊರಟಿದ್ದೀರಿ ನಮಸ್ಕಾರ ಯಾರ ಜೊತೆ ಇರಬೇಕು ಅಂತ ಅದರ ಒಂದು ಇಂಟೆನ್ಶನ್ ಆಗಲಿ ಉದ್ದೇಶ ಇಲ್ಲ ಬಟ್ ಎಲ್ರ ಜೊತೆ ಇರಬೇಕು ಅನ್ನೋ ಒಂದೇ ಒಂದು ಮೈಂಡ್ ಸೆಟ್ ಅಲ್ಲಿ ಈ ಕ್ಯಾರೆಕ್ಟರ್ ಅನ್ನ ಆಗ್ತಿರೋದು ಮೊದಲನೇದಾಗಿ ಬಂದಿರೋ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ನನಗೆ ಅವಕಾಶ ಕೊಟ್ಟಿರೋದಕ್ಕೆ ಶಿಲ್ಪಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ದಾನಿ ಸರ್ ಪ್ರಮಣ ಮ್ಯಾಮ್ ಪ್ರೊಡ್ಯೂಸರ್ ಡೈರೆಕ್ಟರ್ ಥ್ಯಾಂಕ್ ಯು ಸೋ ಮಚ್ ಇದಲ್ಲದೆ ಇವಾಗ ಈ ಕತೆ ಬಗ್ಗೆ ಮಾತಾಡಬೇಕು ಅಂತ ಬಂದಾಗ ಈ ಪ್ರೋಮೋ ನೋಡಿದಾಗೆ ನಿಮ್ಗೆಲ್ಲಾರ್ಗು ಒಂದು ಓವರ್ ಆಲ್ ಔಟ್ಲೈನ್ ಗೊತ್ತಾಗ್ಬಿಟ್ಟಿರುತ್ತೆ ಬಟ್ ಈ ಒಂದು ಇದರಲ್ಲಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಬೇರೆ ಧಾರಾವಾಹಿಗಳಾಗ್ಲಿ ಒಂದು ಕ್ಯಾರೆಕ್ಟರ್ ಹೀರೋ ಕ್ಯಾರೆಕ್ಟರ್ ಹೀರೋಯಿನ್ ಕ್ಯಾರೆಕ್ಟರ್ ಅಂತ ಬಂದಾಗ ನಮ್ಗೆ ಮೇನ್ ಶೇಡ್ಸ್ ಏನ್ ಗೊತ್ತಾಗುತ್ತೆ ಅದರಲ್ಲಿ ಅಂದ್ರೆ ಒಬ್ಬರು ತುಂಬಾ ಶ್ರೀಮಂತರು ಇರ್ತಾರೆ ಇನ್ನೊಬ್ರು ಏನೋ ಒಂದು ಕಷ್ಟದಲ್ಲಿರ್ತಾರೆ ಈ ಶ್ರೀಮಂತರು ರಿಚ್ ಹುಡ್ಗ ಒಂದ್ ಸ್ವಲ್ಪ ಕಷ್ಟದಲ್ಲೂ ಹುಡುಗಿನ ಹೆಲ್ಪ್ ಮಾಡೋದು ಅವ್ಳು ಮನೆ ಒಳಗಡೆ ಬಂದು ಸೇರ್ಕೊಂಡು ಈ ತರ ಒಂದು ಕತೆ ಈ ತರ ಒಂದು ಲೈನ್ ಹೋಗ್ತಿರೋ ಜಾನರ್ ಅಲ್ಲಿ ಆ ಜನ್ರೇಶನ್ ಅಲ್ಲಿ ನಮ್ ಸೀರಿಯಲ್ ಅಲ್ಲಿ ಏನಾಗ್ತಿದೆ ಅಂದ್ರೆ ಈ ಮನೆಯಲ್ಲಿ ನಮಗೆ ಮನೆ ಚೆನ್ನಾಗಿದೆ ತುಂಬ ಕುಟುಂಬ ಇದೆ ಆದ್ರೆ ಹತ್ತು ರೂಪಾಯಿ ಐವತ್ತು ರೂಪಾಯಿಗೂ ಲೆಕ್ಕ ನೋಡುವಂತ ಮನೆ ಇದು ಸೊ ಇದು ಬಂದು ಜನರಿಗೆ ನಾವ್ ಎಲ್ಲೋ ಎಲ್ಲರೂ ಹೊರಗಡೆ ಬಂದಾಗ ಎಲ್ಲರೂ ನಾವ್ ಬರೀ ಬಿರಿಯಾನಿ ತಿನ್ನದೆ ಅಂತಾನೆ ಮಾತಾಡಬಹುದು ಅದ್ರ ಮನೆಗೆ ಹೋದ್ಮೇಲೆ ನಾವೆಲ್ಲ ಗಂಜಿ ತಿಂತೀವಿ ಇದೇನಿಲ್ಲ ನಮ್ಗೆ ಕಷ್ಟ ಇದ್ರು ಅದು ಹೊರಗಡೆ ತೋರಿಸಿಕೊಳ್ಳಕ್ ಹೋಗಲ್ಲ ಇದ್ರಲ್ಲಿ ನಮ್ಮ ಮನೇಲಿ ಕಷ್ಟ ಇದೆ ಆ ಕಷ್ಟದಲ್ಲಿ ಇದ್ದಾಗ ಮನೇಲಿರೋರೆ ಒಬ್ರು ಮನೆ ಹೊಡೆಯೋದಕ್ಕೆ ಟ್ರೈ ಮಾಡಬೇಕಾದ್ರೆ ಹೇಗೆ ನನಗೆ ದುಡ್ಡಿಗಿಂತ ಸಂಬಂಧಗಳು ಮುಖ್ಯ ಅಂತ ನಿಂತು ಮಾತಾಡೋ ಒಂದು ಪಾತ್ರ ಕೃಷ್ಣ ದೇವ ಅಂದು ಸೊ ಈ ಒಂದು ಪಾತ್ರ ಇಸ್ ವೆರಿ ಕ್ಲೋಸ್ ಮೈ ಹಾರ್ಟ್ ಅಂಡ್ ಒಂದು ತ್ರೀ ಇಯರ್ಸ್ ಆಗಿದೆ ಅನ್ಸುತ್ತೆ ತ್ರೀ ಇಯರ್ಸ್ ಆಗಿದೆ ನಾನು ಕನ್ನಡ ಇಂಡಸ್ಟ್ರಿಗೆ ಮುಂಚೆ ಒಂದು ಲಾಸ್ಟ್ ಒಂದು ಹಿಂದೆ ಒಂದು ಸೀರಿಯಲ್ ಮಾಡಿ ಮತ್ತೆ ಇವಾಗ ಸುವರ್ಣಗೆ ಒಂದು ಸೀರಿಯಲ್ ಮಾಡ್ತಿರೋದು ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಕನ್ನಡ ಇಂಡಸ್ಟ್ರಿಲಿ ಸುವರ್ಣ ಚಾನಲ್ ಅಲ್ಲೇ ಅಂಡ್ ಜರ್ನಿ ಜರ್ನಿ ಸ್ಟಾರ್ಟ್ ಆಗಿದೆ ಎಲ್ಲ ನಿಮ್ಮಿಂದಾನೆ ನಾನು ಮುಂಚೆ ಮಾಡಲಿಂಗ್ ಮಾಡ್ತಾ ಇದ್ದೆ ಬಟ್ ಈ ತರ ಒಂದು ಪ್ರೆಸ್ ಮೀಟ್ ಅಲ್ಲಿ ನನ್ನ ಒಂದು ಫೋಟೋ ಹಿಡಿದು ಆ ಫೋಟೋ ನ್ಯೂಸ್ ಪೇಪರ್ ಅಲ್ಲಿ ಬಂದು ನಮ್ಮ ಊರಿನ ಹುಡುಗ ಕನ್ನಡದ ಹುಡುಗ ಟಾಪ್ ಟೂ ಅಲ್ಲಿ ಇದ್ದಾನೆ ಅಂತ ಒಂದೇ ಒಂದು ಫೋಟೋ ಇಂದ ನನ್ನ ಆಯ್ಕೆ ಮಾಡಿ ಸುವರ್ಣ ಅಲ್ಲಿ ಕರ್ಸಿ ನೀವ್ ಆಕ್ಟಿಂಗ್ ಮಾಡಿ ಅಂತ ನನಗೆ ಒಂದು ಚಾನ್ಸ್ ಕೊಟ್ಟಿದ್ದು ಸೊ ನನಗೆ ಇದು ಒಂದು ನನಗೆ ಮೊದಲನೇ ಚಾನ್ಸ್ ಕೊಟ್ಟ ಕೊಟ್ಟ ನೀವು ಅಂಡ್ ಅದಕ್ಕೊಂದು ವೇದಿಕೆ ಕೊಟ್ಟ ಮ್ಯಾಮ್ ಶಿಲ್ಪಾ ಮ್ಯಾಮ್ ಎಲ್ಲರೂ ಒಂದೇ ಜಾಗದಲ್ಲಿ ಸಿಕ್ಕಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ಸೋ ಮಚ್ ಸೊ ಹೀರೋ ಆಗಿ ನಾನು ಇದರಲ್ಲಿ ಇಂಜಿನಿಯರಿಂಗ್ ಓದಿದೀನಿ ಬಟ್ ಇಂಜಿನಿಯರಿಂಗ್ ಓದಿರೋರು ಈಗಿನ ಜನರೇಷನ್ ಅಲ್ಲಿ ಅದೇ ಸೀರಿಯಲ್ ಅಲ್ಲೇಕ್ಟರ್ಗೆ ಇಷ್ಟೇ ಕೂಲೇ ಮಾತಾಡ್ತೀನಿ ನಾನು ಇಂಜಿನಿಯರಿಂಗ್ ಓದಿದ್ದೀನಿ ಸೊ ಇಂಜಿನಿಯರಿಂಗ್ ಓದಿರೋ ಜನರಲ್ ಆಗಿ ಪ್ರೊಫೆಷನ್ ಏನ್ ಸಿಗುತ್ತೋ ಅದು ದುಡ್ಡು ಬಂದ್ರೆ ಸಾಕು ಅಂತ ಕೆಲಸ ಮಾಡೋರು ಆದ್ರೆ ಈ ಒಂದು ಸೀರಿಯಲ್ ಅಲ್ಲಿ ಈ ಒಂದು ಮೈಂಡ್ ಸೆಟ್ ಏನಿದೆ ಅಂದ್ರೆ ನಾನ್ ನಾಲ್ಕು ವರ್ಷ ಕಷ್ಟಪಟ್ಟು ಓದಿದಿನಲ್ಲ ನಾನು ಅದ್ರ ರಿಲೇಟೆಡ್ ಏನಾದ್ರು ಕೆಲಸ ಮಾಡ್ತೀನಿ ಸುಮ್ನೆ ದುಡ್ಡಿಗೋಸ್ಕರ ನಾನು ಏನೋ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ ನಾನು ಅದ್ರ ರಿಲೇಟೆಡ್ ನನ್ನ ಸಮಥಿಂಗ್ ನಾನು ಓದಿರೋದ್ರ ಬಗ್ಗೆ ಇರ್ಲಿ ಅಂತಾನೆ ಅವನು ಆ ಒಂದು ಕೆಲಸಕ್ಕಾಗಿ ಕಾಯ್ತಿರೋ ಒಂದು ವ್ಯಕ್ತಿ ಸೊ ನೌ ಲೈಕ್ ಆಲ್ ಇಂಜಿನಿಯರ್ಸ್ ಕರೆಂಟ್ಲಿ ಇಸ್ ಇಂಜಿನಿಯರ್ ಆದ್ರೆ ಒಂದು ಏಳು ಎಂಟು ಜನ ಇದೀವಿ ಅನ್ಸುತ್ತೆ ಎಂಟರಿಂದ ಹತ್ತು ಜನ ಇದೀವಿ ಮನೆಯಲ್ಲಿ ಒಬ್ಬರು ಸಂಬಳದಲ್ಲಿ ಅಷ್ಟು ಜನ ನೋಡ್ಕೊಳಕ್ ಆಗ್ತಿಲ್ವಲ್ಲ ಬೇರೆಯವ್ರ ಕೆಲಸ ಮಾಡಿದ್ರು ಅದು ಅದ್ರ ಸಂಬಳ ಅಷ್ಟೊಂದಿಲ್ಲ ಅಂಡ್ ಮನೇನ ಇವ್ರ ಸಂಬಳ ಫುಲ್ ಇವ್ರ ಕೈಯಲ್ಲಿರೋದ್ರಿಂದ ಇವ್ರ ಹಾಕಿದ್ದೇ ರೂಲು ಇವ್ರ ಬಾವುಲಿ ಶಿವಗಮಿತರ ಅಂತ ನಾ ಮಾಟಿ ಶಾಸನ ಅಂತ ನಡೆಸ್ತಾ ಇದ್ದಾರೆ ಬೇರೆ ಪ್ರಶ್ನೆಗಳಿದೆಯಾ ಸೊ ಪರ್ಸನಲ್ ರೀಸನ್ ಒಂದಿತ್ತು ನನ್ನ ತಂದೆ ಚೆನ್ನೈಲಿ ಕೆಲಸ ಮಾಡ್ತಾ ಇದ್ರು ಸೊ ಆಸ್ ಅ ಫ್ಯಾಮಿಲಿ ನಾವು ತುಂಬಾ ವರ್ಷಗಳು ನಾನು ಓದ್ತಾ ಇದ್ದೆ ಅಂಡ್ ಅಮ್ಮ ಇಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ತುಂಬಾ ವರ್ಷಗಳು ನಾವು ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದು ಅವರು ಚೆನ್ನೈಲಿ ಇದ್ರು ನಂದು ಓದು ಕಂಪ್ಲೀಟ್ ಆದ್ಮೇಲೆ ಓಕೆ ಎಲ್ಲರೂ ಒಂದು ಸ್ವಲ್ಪ ವರ್ಷ ಆದ್ರೂ ಜೊತೆಗಿರೋಣ ಅಂತ ನಾನು ಚೆನ್ನೈಗೆ ಮೂವ್ ಆಗಿದ್ದೆ ಪರ್ಸನಲ್ ರೀಸನ್ ಅದಿದೆ ಅಂಡ್ ಸೆಕೆಂಡ್ ರೀಸನ್ ಆಫರ್ ಆಫರ್ಗಳು ತುಂಬಾ ಬಂತು ಅಂಡ್ ಇನ್ಫ್ಯಾಕ್ಟ್ ಶಿಲ್ಪಾ ಮ್ಯಾಮೆ ನನಗೊಂದು ಒಂದ್ಸತಿ ಮುಂಚೆನೂ ಮಾತಾಡಿದ್ರು ಬಟ್ ನಾನು ಅವ್ರ ಜೊತೆ ಮಾತಾಡ್ಬೇಕಂದ್ರೆ ಹೇಳಿದ್ದೆ ಮ್ಯಾಮ್ ಈ ತರ ನಾನು ಒಂದು ಧಾರಾವಾಹಿ ಅಂತ ನೆಕ್ಸ್ಟ್ ಮಾಡಿದ್ರೆ ಅದರಲ್ಲಿ ಇಡೀ ಕರ್ನಾಟಕಕ್ಕೆ ಒಂದು ಮೆಸೇಜ್ ಹೋಗುವಂತ ಧಾರಾವಾಹಿ ಇರಬೇಕು ನಾರ್ಮಲ್ ಲವ್ ಸ್ಟೋರಿ ರೊಮ್ಯಾನ್ಸ್ ಈ ತರ ಅಲ್ಲದೆ ಎಲ್ರಿಗೂ ಅದು ಮನ್ಸು ಮುಟ್ಟೋ ಒಂದು ಕತೆ ಇರಬೇಕು ಅಂತ ಸೊ ಅವ್ರು ಅವಾಗ ಹೇಳಿದ್ರು ನನಗೆ ಒಂದು ಸ್ವಲ್ಪ ಟೈಮ್ ಕೊಡು ಆ ಥರ ಒಂದು ಬಂದಾಗ ನಾನು ನಿನ್ನ ಡೆಫಿನೆಟ್ ಆಗಿ ಒಂದು ಆಡಿಷನ್ ಮಾಡೇ ಮಾಡ್ತೀನಿ ಆಡಿಷನ್ ಅಲ್ಲಿ ಏನಾದರೂ ನೀನು ಅವಾಗ ಆಗ್ತಿದೀಯ ಆಗ್ತಿದ್ಯಾದಿದ್ರೆ ಖಂಡಿತ ನೋಡೋಣ ಅಂತ ಆ ಟೈಮ್ ಈಗ ಬಂದಿದೆ ಆಗಸ್ಟ್ ಹನ್ನೊಂದರಿಂದ ಏಳು ಗಂಟೆಗೆ ತಪ್ಪದೆ ವೀಕ್ಷಿಸಿ ನಿಮ್ಮ ಸ್ಟಾರ್ಸುಗಳ ವಾಹಿನಿಯಲ್ಲಿ ನೀರುತ್ತದೆ